ಅಂತೂ ನಾನಂದಕೊಂಡ ಕಾರ್ಯವು, ಕೆರೆ ನಿರ್ಮಾಣದ ಕಾರ್ಯವು ಸುಸರ್ಜಿತವಾಗಿ ನೆರವೇರಿತು. ಇಂದು ಈ ಸುತ್ತಮುತ್ತಲಿನ ಹಳ್ಳಿಗಳ ರೈತರು ಕುಡಿಯುವ ನೀರಿಗೆ ಪರಿದಾಡದಂತಾಯಿತು.
ಒಳ್ಳೆ ಕೆಲಸ ಮಾಡಿರಿ ರಮೇಶನ್ನ, ಒಳ್ಳೆ ಕೆಲಸ ಮಾಡಿರಿ. ಅಮ್ಮ ನಾಡಿನ ರೈತರ ಕಣ್ಣೀರ ಒರೆಸುವಂತ ಅಂದರೆ ನೀವು ಒಂದು ದೇವರನ್ನ ದೇವರ.
ರೈತರ ಕಣ್ಣೀರು ಒರೆಸುವ ನಿಧೇ ದೇವರ ಅಂದರೆ ನೀವೇ ಅಣ್ಣ, ನೀವೇ.
ಹೊಟ್ಟೆ ತುಂಬಿದಂತ ಆಯ್ತು ಅಣ್ಣಂದಿರ. ನಿಮ್ಮ ವರ್ಣದ ವೈಭವಗಳನ್ನು ಮಾತನ್ನು ಕೇಳಿ ಗಂಜಿಗೂ ಗತಿ ಇಲ್ಲದ ಮಿತಿ ಹೀನರಲ್ಲ, ಸಂಜಿಗೂ ಪುಷ್ಟಾಣು ಬಯಸುವ ಈ ಕಲಿಕಾಲದಲ್ಲಿ ಒಪ್ಪತ್ತಿನ ಊಟ ಮರೆತು ಹೋರಾಟದ ಹಾದಿಯಲ್ಲಿ ಸಾಗುವ ನಮ್ಮ ರಾಜಣ್ಣನಿಗೆ ಎಂದು ಜಯ ಸಿಕ್ಕಂತಾಯಿತು.
ನನಗಷ್ಟೇ ಸಿಕ್ಕ ಜಯ ಅಲ್ಲ ವೀರೇಶ, ದನಿ ಎತ್ತಲು ಧೈರ್ಯವಿಲ್ಲದೆ ಕಷ್ಟದಿಂದ ಸಿಲುಕಿದ ಅನ್ಯಾಯದ ಕಿಚ್ಚಿನಲ್ಲಿ ಬಿದ್ದು ಎದ್ದು ಹೋಗುತ್ತಿರುವ ಸಾಮಾನ್ಯ ಜನಸಾಮಾನ್ಯರಿಗೆ ಸಿಕ್ಕ ಜಯ. ಹ್ಞೂ, ತಡ ಮಾಡದೆ ಗುದ್ದಲಿ ಪೂಜೆ ನೆರವೇರಿಸೋಣ.
ರಮೇಶ್ ಅಣ್ಣ, ನಿಮ್ಮ ಕೈಯಲ್ಲಿ ಈ ಗುದಲಿಯಾರ ತಗೊಂಡು ಇದನ್ನ ಪೂಜೆ ಆರಂಭಿಸಂತನಾಗ್ರಿ, ಪೂಜೆ ಆರಂಭಿಸೋಣ ತಗರಿ. ತಂದೆ ಇಲ್ಲ.
ಆಯಿತು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜಯವಾಗಲಿ,
ಜಯವಾಗಲಿ.
ಅನ್ನ ಕೊಡುವ ಭೂಮಾತೆಯನ್ನು ಮನದಲ್ಲಿ ಸ್ಮರಿಸುತ್ತಾ ಪೂಜೆಯನ್ನು ನೆರವೇರಿಸೋಣ. ಆ ಕರ್ ಕರ್ನಾಟಕ ರಾಜ್ಯ ರೈತರ ಸಂಘದ ಕಾರ್ಯಕರ್ತರೇ ಹಾಗೂ ನನ್ನ
ಜಯವಾಗಲಿ,
ನನ್ನ ಆತ್ಮೀಯ ರೈತ ಹೊನ್ನೂರಿನ ಗ್ರಾಮದ ರೈತ ಬಾಂಧವರೇ, ಜಯವಾಗಲಿ
ಜಯವಾಗಲಿ,
ರೈತರಿಗೆ
ಜಯವಾಗಲಿ.
ಜಯವಾಗಲಿ.
ಸಾಕು ಮಾಡ್ರೋ ಈ ನಿಮ್ಮ ಜೈಕಾರವನ್ನ. ಅಲ್ಲಲ್ರಿ, ಬೇಡ ಬೇಡ ಅಂತೇಳಿ ಎಷ್ಟೇ ತಾಕೀದ್ ಮಾಡಿದ್ರು ಹೊಳೆ ಅದ ಜಾಗದಾಗ ಬಂದು ತಾಣ ಹೊಡಿರಲ್ಲ. ಯಾರನ್ನ ಕೇಳಿ ನಿರ್ಧಾರ ತಗೊಂಡ್ರಿ?
ಏ ಎಲ್ಲೋ ಬಂದ ಸಾಹುಕಾರ ಜನಹಿತಕ್ಕಾಗಿ ಮಾಡುತ್ತಿರುವ ಈ ಕೆರೆ ನಿರ್ಮಾಣವನ್ನು ನಿಲ್ಲಿಸು ಅಂತ ಹೇಳಿದೆಯಲ್ಲ, ಇದು ಜಮೀನಿನಿಂದ ಇಲ್ಲ ನಿಮ್ಮಪ್ಪಂದ.
ಏಯ್,
ಏ ರಮೇಶ, ನಮ್ಮ ದಣಿ ಎಲ್ಲಿ ಗುರಿ ಹೊಡ್ತಾನೋ ಅದೆಲ್ಲ ನಮಗ ಸೇರಿದ್ದು. ಸುಳ್ಳ ನಾಯಂಗ ಬಳ ರಗಳಿ ಎಬ್ಬಿಸಬೇಡ.
ಲೇ ಕರಿಮೇಂದ್ರ, ಯಾಕಲೇ ಯಾರ ಮುಂದೆ ಏನ್ ಮಾತಾಡಿದ ಖಬರ್ ಐತಲೋ ಮಗನ?
ಹೇ ಏ ಭದ್ರ ಮಗನ, ಯಾವ ತಾಕತ್ ಬಾಯ್ ಸಣ್ಣ ಮಾತಾಡ್ದು ಯಾತರ?
ಹೌದು ಕರಿಮೇಂದ್ರಪ್ಪ, ಹೊತ್ತ ಬಂದಾಗ ಕಾಲಾದ್ರೂ ಹಿಡಿಬೇಕಾಗ್ತೈತಿಪ್ಪ. ಅದ ಬಾ ಕತ್ತಿಗೆ ಬಾಸಿಂಗ ಕಟ್ಟಿ ಊರೆಲ್ಲ ಮೆರವಣಿಗೆ ಮಾಡಿ ಆ ಕತ್ತಿರು ನೇಕ್ತಿ ನಿನಗೆ ಎಲ್ಲೈತಲೇ ಕರಿಮೇಂದ್ರ, ನಿನಗೆ ಎಲ್ಲೈತಿ?
ಬಸವಂತಪ್ಪ, ಇದನ್ನು ನನ್ನ ಮನಸ್ಸು ಹತ್ತುವಂಗಿದೆ ನೋಡಪ್ಪ. ಯಾಕಂದ್ರ ಹೊತ್ತ ಬಂದ ಕತ್ತೆ ಕಾಲ ಹಿಡಿಬೇಕಂತೇಳಿ ಹಿಂದಿನ ಹಿರಿಯರು ಮಾಡಿ ಶಾಸ್ತ್ರ ಐತಿ ನೋಡಪ್ಪ ಬಸವಂತಪ್ಪ.
ಏ ಜಗಜಟ್ಟಿ,
ಬೇಕಾಗಿಲ್ಲ ನಿನ್ನ ಬಾಬರ ಪಟ್ಟಿ.
ಏ ಯಾಕೆ ಜಗದಂಟಿ, ಯಾ ಸಮಾಧಾನ ಮಾತ್ರ ಖಬರಿದಲ್ಲ ಮಗನ ನಿನಗ.
ಹೌದು ಬಾರೋ ಶಾಣೆ, ಇದ್ರ ತಗದಲ್ಲ ಟ್ಯೂಷನ್ ಕ್ಲಾಸ್ ತಾನ ಸುದ್ದಿ ತಾನ ಗೊತ್ತಿಲ್ಲ ಮಗ, ನನಗ್ ಬಂದನ ಪುರಾಣದ ಪಂಡಿತ್.
ಏನು ಗುಣಗಡತ್ತಿಲ್ಲ ಮಗನ?
ಏನಿಲ್ರಿ ಸಾವ್ಕಾರ, ಇಲ್ಲಿ ರೈತ ಸಂಘದ ಮ್ಯಾಲ ಬಾಳ ಕುಡತ್ರಿ. ಸುಳ ಚೀರಾಡಿ ಎನರ್ಜಿ ವೇಸ್ಟ್ ಯಾಕೆ ಮಾಡ್ಕೋತೀರಿ? ಅವರು ಮಾಡ್ಕೋಬೇಕಾದ ಕೆಲಸ ಮಾಡ್ಕೊಂಡು ಕಡಿಕಾಗವ್ರಿ. ನೋಡ್ರಿ, ಆ ಕಡೆ ಎಲ್ಲಿ ನೋಡ್ದಲ್ಲಿ ಬರೀ ಹಸಿರು ಟಾವಲ್ ಮಂದಿ ಕಾಣತೈತಿ. ಸುಮ್ಮ ನಾವಿಬ್ರು ಅಬ್ರಲ್ಲಿ ಮನಿ ಹೋಗ್ ನಡ್ರಿ ಯಪ್ಪ.
ನೋ ಜಗಜಟ್ಟಿ, ಭಯಕ್ಕೆ ಭಯ ಹುಟ್ಟಿಸುವ ಭಯಾನಕ ಕಿರಾತಕರು ನಾವಾಗಿರುವಾಗ ಸೈನ್ಯ ನೋಡಿ ಹಿಂದೆಡೆ ಜಯ ಮಣನಂದಲ್ಲ. ಲೇ ಜಗಜಟ್ಟಿ, ಮುಂದೆ ಒಂದು ದಿನ ಸಮಯ ಸಾಧಿಸಿ ಇವರೆಲ್ಲರನ್ನು ನೋಡ್ಕೊಂಡ್ರೆ ಆಯ್ತು. ಬಾ ನಡೆ ಹೋಗೋಣ.
ಸಾವ್ಕಾರ ನಡೀತೀರಿ ಯಾಕ್ರಿ? ಮೊನ್ನೆ ನಾವು ಹದಿನೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಜೀಪ್ ತಂದವು, ಅತ್ರಾಗ ಹೋಗೋ ನಡ್ರಿ ಯಪ್ಪ ದನಿ.
ಸರಿ ಬಾ ಹೋಗೋಣ ಹೋಗೋಣ.
ನಡಿಪ ನಡಿಪ ಯಪ್ಪ, ಹೋಗೋ ನಡಿ, ಬಾಳ್ ಮೆರ್ದಿ.
ಆಯ್ತು ರಮೇಶಣ್ಣ, ಆಯ್ತು ರಮೇಶಣ್ಣ, ಪೀಡೆಗಳು ತೊಲಗಿದಂತಾಯಿತು. ಪೂಜೆಯನ್ನು ಪ್ರಾರಂಭಿಸಿ.
ಸರಿ, ಹಾಗೇ ಮಾಡುತ್ತೇನೆ.
ಕರ್ನಾಟಕದ ರಾಜ್ಯ ಹಸಿರು ಸೇನೆಯ ಕಾರ್ಯಕರ್ತರೇ ಹಾಗೂ ನನ್ನ ವನ್ನೂರು ಗ್ರಾಮದ ರೈತ ಬಾಂಧವರೇ, ಈ ಒಂದು ಕೆರೆ ನಿರ್ಮಾಣ ಕಾರ್ಯವು ಸುಗಮವಾಗಿ ನೆರವೇರಿತು. ಆ ಯಾವ ಅಡಚಣೆಗಳು ಬಂದು ಬರದಂತೆ ಈ ದ್ಯಾಮಮ್ಮ ತಾಯಿ ಪಾರು ಮಾಡಿದ್ದಾಳೆ. ಅದಕ್ಕಾಗಿ ಆ ದ್ಯಾಮಮ್ಮನಿಗೆ ತುಪ್ಪದ ದೀಪ ಹಚ್ಚಿ ನಮಸ್ಕರಿಸಿ ಮಾಡೋಣ ಬನ್ನಿರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಜಯವಾಗಲಿ,
ಹಸಿರು ಸೇನೆಗೆ,
ಜಯವಾಗಲಿ, ಜಯವಾಗಲಿ.
ರೈತರಿಗೆ.
ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಬಾರೋಣ. ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಬಾರೋಣ. ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ. ಹೊಗ್ಗೋ ನೋಡಿ ಏನು ಕಾಲ ಬಂತ್ರಿ ಕಂತ್ರಿ ಕಾಲ ಅಂತೀನಿ. ಈಗಿನ ಹುಡುಗರೆಲ್ಲ ಹಗಲೆಂಟು ತಾಸು ಫೋನ್ಯಾಗ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಂತೇಳಿ ಅವನವ್ನು ಎದುರಾಗ ಇರ್ತಾರೆ ಬರೇ. ಏನು ಮಾಡೋದ್ರಿ ಅಷ್ಟಲ್ರಿ, ಅವನವ್ನು ಮತ್ತು ವಾಟ್ಸಪ್ದಾಗ ಹುಡುಗಿಯರ ಫೋಟೋ ನೋಡಿ ಲವ್ ಮಾಡಕತ್ತಾರ. ಮತ್ತ ಲವ್ ಅಷ್ಟ ಅಲ್ರಿ, ಮದ್ವೆ ಸಹಿತ ಆಗಾಕತ್ತಾರಪ್ಪ ಯಪ್ಪ. ಹಿಂಗಾದ್ರೆ ನಾನು ಜಲ್ದಿ ಅವನವನ ಯಾವ್ದಾರ ಚಲೋ ಹುಡುಗನ್ ನೋಡಿ ಜಲ್ದಿ ಮದ್ವೆ ಆಗ್ಬೇಕು ಗೋಪಾಲ. ಆಕೇನು ಬಿಡಂಗಿಲ್ಲ ಜಲ್ದಿ. ಫುಲ್ ಹುರ್ರಪ್ಪ ಪಟ್ನ ಅವನವನ ಒಟ್ಟ ಮದ್ವೆ ಆಗೈತಿರ್ತೇನೆ, ಬಿಡೋದಿಲ್ಲ. ಮದ್ವೆ ಆಗುದ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಗ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಗ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತಿ ಮನಸ್ಸಿಗೆ ಯಾಕೋ ತ್ರಾಸ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರೋ ದಾರಿ ಹೆಣ. ಬನಶಂಕರಿ ಜಾತ್ರೆಗೆ ಬಾರೋ ಗೆಳೆಯ ದೋಸ್ತನ ಕರ್ಕೊಂಡ, ಹಿಂದಿಂದ ಬರುತ್ತೇನ ನಡೆಯ ಅರ್ಸಿ ಸ್ಕೂಟಿ ಹತ್ತುಕೊಂಡ. ನೀ ಪ್ರೀತಿಲೆ ಕೊಡಿಸಿದ ಲಂಗ ನವನಿ ಹುಟ್ಟಿಕೊಂಡ, ನಿನ್ನ ಮಂದ್ಯಗ ಎದ್ದ ಕನುವಂಗ ಹೂವ ಮುಡಿಕೊಂಡ, ನನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಿಕೊಂಡ.
ಹೃದಯ ಬಡಿತ ಇದು ನಿಂದೇನಾ, ಹೃದಯ ಉಸಿರು ಇದು ನೀನೇನಾ, ಹೃದಯ ಬಡಿತ ಇದು ನಿಂದೇನಾ, ಹೃದಯ ಉಸಿರು ಇದು ನೀನೇನಾ, ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ, ಹೃದಯ ಬಡಿತ ಇದು ನಿಂದೇನಾ.
ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಅಲ್ಲ ಗೊಂಬೆ, ದಾರ್ಯಾಗ ನಿಂತು ಏನ್ ವಿಚಾರ ಮಾಡತ್ತೀಯ? ಮತ್ತೆ ನಿನ್ ಸಮಾಚಾರ?
ಸಮಾಚಾರ ಗಿಮಾಚಾರ ಏನೂ ಇಲ್ಲ, ಅದ ಮದ್ವೆ ವಿಚಾರ ಮಾಡ್ಕೊಂತ ನಿಂತಿದ್ನ್ಯಾ, ಅಷ್ಟ್ರಾಗ ನೀ ಬಂದ್ಬಿಟ್ಟಿ ನೋಡು.
ಹೌದಾ ಹುಡುಗಿ, ಹೌದಾ?
ಹೌದಾ ಹುಡುಗ, ಹೌದಾ?
ನಿನಗೂ ಸುರ ಆದಂಗ ಆಗೈತೆ ಹಂಗಾರ.
ಯಾಕೆ ಓದೋಸ್ತ, ಏನು ನಮ್ಮ ಹುಡುಗರು ಕೇಳಕತ್ತಾರ, ಏನದು ಶುರುವಾಗಿದ್ದು?
ವಯಸ್ಸಿನ ಬಿಕ್ಕೈಕೆ, ವಯಸ್ಸಿನ ಬಿಕ್ಕೈಕೆ.
ಬೆಳಕಿಳಕಿ ಹತ್ತಿ ಅವನವನ ಭಾಳ ದಿವಸ ಆತ, ಹೋಗ್ಲಿ ಬಿಡ ಅಂದಂಗ ನಿನಗೇನು ಶುರು ಆಗಕತೈತಿ ಮತ್ತ?
ನಿಮ್ಮ ನೋಡಿನಲ್ರಿ, ನಂದು ಎದ್ದು ಬಿಡ್ತೀರಿ.
ಏನ್ ಎದ್ದು ಬಿಡುತ್ತ?
ಉರುಪ್ ಉರುಪ.
ಬುರ್ಬಾ ಬುರ್ ಬುರ್ಬಾ.
ಈ ಪ್ರೀತಿಯ ಮರೆತು ಬಾಳೋದು ಹೇಗೆ ಹೇಳು? ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲ ನಾಕು ಕಣ್ಣಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲ ನಾಕು ಕಣ್ಣಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ಬಳಿಕೆ ಮಾರಾಣಿ ಅರುವತ್ತ ಹಳ್ಳಿಯ ಜನರಾಣಿ, ಎಲ್ಲೆದ್ದು ನಿನ್ನ ಅರಮನೆ, ಯಾವ ರಾಜನ ಮಗಳನೇ.
ಒಳಗೆ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲಿದೆ ನಿನ್ನ ಅರಮನೆ, ಯಾವ ರಾಜನ ಮಗಳನಿ? ಹುಡುಗಿ ಹೆಂಗರ ಬೆಳಗನಿ, ಇಷ್ಟಗ ಚಂದರಾದಿಯನಿ. ಹುಡುಗಿ ಹೆಂಗರ ಬೆಳಗನಿ, ಇಷ್ಟರ ಚಂದಗಾದಿಯನಿ. ಕಿವಿಯಾಗ ಜುಮುಕಿ ಎಲ್ಲರ ತಂದಿಯ.
ಎಲ್ಲದನವ ಎಲ್ಲದನೋ ನನ್ನ ಹಲ್ಕಟ ಲವ್ವರ, ಅವನ್ ಸಲುವಾಗಿ ಚಲೋ ಇಟ್ಟಿನಿ ಸಿಕ್ಸ್ ಫೋರ್ ನಂಬರ್. ಎಲ್ಲದನವ ಎಲ್ಲದನೋ ನನ್ನ ಹಲ್ಕಟ ಲವ್ವರ, ಅವನ ಸಲುವಾಗಿ ಚಲೋ ಇಟ್ಟಿನಿ ಸಿಕ್ಸ್ ಫೋರ್ ನಂಬರ. ಊರಾಗ ಎಲ್ಲರಿಗೆ ಹೇಳ್ಕೊಂತ ತಿರುಗಿದ್ದೆ ಇವ್ ನನ್ನ ಲವ್ವರ, ಊರಾಗ ಎಲ್ಲರಿಗೆ ಹೇಳ್ಕೊಂತ ತಿರುಗಿದ್ದೆ ಇವ್ ನನ್ನ ಲವ್ವರ. ನನ್ನ ಬೆಟ್ಟ ಬೇರದಕ್ಕಿಗೆ ಹಾಕ್ತನ ಬೆನ್ನ. ಎಲ್ಲದನವ ಎಲ್ಲದನೋ ನನ್ನ ಹಲ್ಕಟ ಲವ್ವರ, ಅವನ ಸಲುವಾಗಿ ಚಲೋ ಇಟ್ಟಿನಿ six four number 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 number.
ಓಣ್ಯಾಗ ಕೂಡಿದ ಪ್ರೀತಿ
ಹೌದಾ ಮಾಸ್ತರ?
ಕನಸ್ನ್ಯಾಗ ಬಂದ ಕಾಡ್ತಿ, ಸರುರಾತ್ರಾಗ ಮಿಸ್ಕಲ ಕೊಡತಿ,
ಹೆಂಗ?
ನಿದ್ದೆ ಹತ್ತದಂಗಾಗೈತಿ ರಾತ್ರಿ. ಸನಿ ಕೊಡ್ತಿ ನಮ್ಮೂರ ಜಾತ್ರಿ, ಹಸಿರು ಬಳಿ ಕೊಡಿಸತೇನ ಬಾರ ಗೆಳತಿ. ಸನಿ ಐತಿ ಗದಗ ಜಾತ್ರಿ, ಚಿಕ್ಕಿ ಬಳಿ ಕೊಡಿಸತೇನ ಬಾರ ಗೆಳತಿ. ಹುಣ್ಣಿಮೆಯ ಚಂದಿರ ನಂಗ ಏನ ಚಂದ ಕಾಣತಿ, ಚಿಕ್ಕಿ ತಿಂಡಿ ಇಟ್ಟ ಕೊಂಬಿ ಹೆಂಗ ನೀ ನಿಂತಿ. ಕಪ್ಪ ಚಿಕ್ಕಿಗಲ್ಲ ಕಾಚ ಜನರ ದೃಷ್ಟಿ ಬೀಳತೈತಿ, ಕಪ್ಪ ಚಿಕ್ಕಿಗಲ್ಲ ಕಾಚ ಜನರ ದೃಷ್ಟಿ ಬೀಳ್ತೈತಿ. ಹುಣ್ಣಿಮೆಯ ಚಂದಿರ ನಂಗ ಏನ ಚಂದ ಕಾಣತಿ, ಚಿಕ್ಕಿ ತಿಂಡಿ ಇಟ್ಟ ಕೊಂಬಿ ಹಂಗ ನೀ ನಿಂತಿ. ಕಪ್ಪು ಚಿಕ್ಕಿಗಲ್ಲ ಕಾಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚಿಕ್ಕಿಗಲ್ಲ ಕಾಚ ಜನರ ದೃಷ್ಟಿ ಬೀಳ್ತೈತಿ.
ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಬೆಟ್ಟಾದಿ ನಮ್ಮನೆಯ ಹಿತ್ತಲದಾಗ.
ವಾದಿ ಗೆಳೆಯ ಒಣಕ ಮಾಡಿ ಒಲ್ಲೆನ ಬೇಡ, ಬಡತನ ನೋಡಿ ಅರಗಿನಿ ಹೆಂಗ ಸಾಕಬೇಕ ದುಡಿದ, ಚಂದುಳ್ಳ ಜಲವ ನಿನ್ನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರಿದು ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ, ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಮುತ್ತ ಕೊಡಲೇನ ಬಂದ.
ಅಲ್ಲಲೇ ಪಂಡ್ಯ, ಏನ್ ಆಟ ಆಡ್ತಿ ಹುಡುಗಿ ಮಗ?
ಯಾಕೋ ದೋಸ್ತ ಹಿಂಗ್ಯಾಕ್ ಮಾತಾಡಕತ್ತಿ? ಯಾಕಂದ್ರ ಅವಂದು ಹಂಗ ಯಾಕಾಗಿರತ್ ಮತ್ತ ಬಿಟ್ಟು ಬಿಡ್ಲಾರ್ದಂಗ ಯಾಕೆ ಆಡಕತ್ತಿರ್ಬೇಕು ಅವಂದು?
ಅಷ್ಟೇ ಕಾಣತೈತಿ ಅಂದ್ರ ಅವ ಏನ್ ಹೇಳ್ಬೇಕ ಗೊಂಬಿ, ಅವಂಗ ಕಾಡೋದು ಹಂಗ ಕುದ್ರಿ ಜಡ್ಡ ಕುದ್ರಿ ಜಡ್ಡ.
ಹಾ
ಎಲ್ಲ ಪಾಂಡ್ಯ ಮಗನ, ನನಗ ಕುದುರೆ ಜಡ್ ಅಂತಿ ಮಗನ, ನಿನಗೆ ನಾಯಿ ರೋಗ ಹದೈತನ?
ನನಗ ನಾಯಿ ರೋಗ ಆದ್ರೂ ಪಾಡ, ಕರಂಟ್ ಕಂಬ ಕಂಡಲ್ಲೇ ಕಾಲು ಎತ್ತರಿಸಿ ಹೊಡೆಯುದ ಹೊಡೆಯುದ ಹೊಡೆಯುದ. ನಿಂದ ನೋಡ್ಕೊಲೆ ಕುದ್ರಿ ಜಡ್ಡ ಕುದ್ರಿ ಜಡ್ಡ.
ಲೋ ಪಾಂಡ್ ಏ ಪಾಂಡುಗುಂಡು, ಇಬ್ರು ಯಾಕೆ ಹಿಂಗ್ ಗುದ್ದಾಡಕತ್ತೀರಿ? ಏನ ಚಾಲು ಮಾಡ್ರಿಲ್ಲ ಒಂದ ಸವನ ನಾಯಿ ರೋಗದ ಹಂಗ ಕತ್ತಿ ರೋಗ ಅಂತ ಚಾಲು ಮಾಡ್ರಿಲ್ಲ, ಏನ್ರ ಸ್ವಲ್ಪ ಚಂದಾಗ ಬಿಡಿಸಿ ಹೇಳ್ರಿ.
ನಮ್ಮ ದೋಸ್ತಿ ಹುಡುಗಿ ಗಟ್ಟಿ ಆದ್ರ, ನಾವಿಬ್ರು ಭೇಟಿ ಆದ್ರ ಬರೀ ಕಾಗೆ ಹಾರ್ಸೋದ ಹಾರ್ಸೋದ.
ಹೌದಾ? ಹೌದು ದೋಸ್ತ. ಮತ್ತೆ ನಿಮ್ಮ ಜನ್ಮಕ್ಕ ನನ್ನಂತ ಕೋಗಿಲೆ ಅಂತೂ ಒಟ್ಟ ಕಾಣ್ಸಂಗಿಲ್ಲ, ಅದಕ್ಕ ಕಾಗಿಲೆ ಹರಿಸ್ತೀರಿ ಕಾಗಿ.
ಯಾಕೆ ಹಸಂಗಿಲ್ಲ ಹುಡುಗಿ, ಒಂದು ಚಾನ್ಸ್ ಕೊಟ್ ನೋಡ, ಆವಾಗ ಹಾರ್ಸೋದ ಹಾರ್ಸೋದ.
ಕೊಟ್ರ ಜಾಸ್ತಿ ಹರಿಸಿ ಹರಿಸಿ ಮತ್ತೆ ಉದುರಿಗೆನ ಬಿದ್ದೈತೆ, ಜಾಸ್ತಿ ಹರಿಸ್ಬೇಡ.
ಇಲ್ಲ
ಆದ್ರ ನಂದೊಂದು ಕಂಡೀಷನ್ ಐತಿ,
ಹೇಳ,
ಏನಾರ ಐತಿ ಹೇಳ ನಿನ್ನ ಕಂಡೀಷನ್.
ಹೇಳೇ ಬೇಡ.
ಹೇಳ ಹಂಗಂದ್ರ ನೋಡ, ನಾ ಹೇಳ್ತೀನಿ.
ಹಾ ಹೇಳ,
ಹಾ
ನಾ ಪ್ರಶ್ನೆ ಒಂದು ಕೇಳ್ಬೇಕಂತ ಮಾಡೀನಿ. ಆ ಪ್ರಶ್ನೆ ಕೇಳಿದ ಮೇಲೆ ಯಾರು ಉತ್ತರ ಕೊಡ್ತೀರಿ ಅವ್ರಿಗೆ ಪರ್ಮಿಷನ್.
ಹಾ ಹೇಳೇ ಬೇಡ, ಹೇಳೇ ಬೇಡ ಅಂತ.
ಓಕೆ ಓಕೆ
ಹೇಳ?
ಹೇಳ.
ಇಲ್ಲಪ್ಪ, ಇವ್ರಿಗಷ್ಟ ಅದ, ನಿಮಗೂ ಅನು ಹೇಳ್ತೀನಿ ಕೇಳಿಸ್ಕೊರ್ರಿ.
ಹ್ಮ್
ಹಾ ಹೇಳ್ರಿ.
ಹಂಗಾದ್ರ ಹೆಂಡತಿನ ಗಂಡ ಮುಟ್ಲಾರ ಜಾಗ ಯಾವ್ದೈತಪ್ಪ?
ಇದು ಯಾವ್ದಿದ?
ಯಾವ್ದ ಅದ ಗಂಡ ಮುಟ್ಟದ ಜಾಗ?
ಹಂಗಾದ್ರ ಇಬ್ರು ಸೋತ್ರಿ ಹೌದಿಲ್ಲ?
ಸೋತಿವ ಬೇಡ, ಏನ್ ಹೇಳ್ತದ, ಏನ್ ಹೇಳಕ್ ಬರ್ತೈತಿ?
ಸೋತ್ರ ಸೋತ್ರ ಹಂಗಾದ್ರ ಹಾ ಚಂದ ಹೇಳ್ತೀನಿ
ಅಲ್ಲ ಹೇಳುದು ಹೇಳ್ತಿ ಚಂದ ನಮಗೆ ಹೇಳಟ.
ಚಂದ ಅದ ಹೇಳ.
ಕೇಳಿಸ್ಕೊ.
ಹ್ಮ್
ಇಬ್ರು ಸೋತ್ರ ಸೋತಂಗಂತ ಹೇಳ್ತೀನಿ ಕೇಳಿ. ಹೆಂಡತಿ ಗಂಡ ಮುಟ್ಲಾರ ಜಾಗ ಯಾವ್ದಂದ್ರಪ್ಪ? ಹೃದಯ. ಹೃದಯ ಕಣೋ, ಹೃದಯ.
ಹೃದಯ ಹೋ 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 ಹಿಂಗ
ಹೃದಯ ಬಿಡ, ಹೃದಯ ಅನ್ಕೂಲೆ ಮೊದಲ ಮೂರು ಹುಡುಗರು ಅಂತಾವ ಅಲ್ಲಿ ಹೊಂಟಿತ್ತಂದ್ರ ಕೈ ಮೇಡ್ ಸಾಕ,
ಹಾ ಹಿಂಗೈತನ?
ಹಾಂ
ಓ ಹಿಂಗನ? ಹಂಗಾದ್ರ ಮತ್ತ ಇನ್ನೊಂದು ಕೇಳ ಪ್ರಶ್ನೆ ಹೇಳ.
ಹಾಂ ಹೇಳ. ಹ್ಞೂ ಕೇಳಿ.
ಹೇಳ.
ಕೇಳ್ತೀನಿ ಹೇಳ, ಹೇಳಿಕಂದ್ರ ಮಗನ ಅಲ್ಲಿಗೆ ಬರ್ತೀನಿ ನೀವು ಹೇಳ್ಬೇಕಂಗಾರ.
ಹಾಯ್, ನಮಗಾಗಲ್ಲ ಅಂದ್ರೆ ಬರ್ತಾರ ತಗೋರ ನಮ್ಮ ಅಣ್ಣರು ಹೋರಿ.
ಹೌದಾ?
ಹಾ ಹಚ್ ಹ್ಮ್
ನೋಡು, ಜಾಸ್ತಿ ಮುದ್ದು ಮಾಡಿ ಬೆಣ್ಣೆ ತಿನಿಸಿ ಕಡಿಕು ಕೈ ಕೊಡೋರು ಯಾರಪ್ಪ?
ಇದು ಬೆಣ್ಣೆ ಮಾರು ಮುದುಕಿ.
ಬೆಣ್ಣಿ ಕತಿ ಒಳಗಿನ ಕೋತಿ.
ಅಲ್ಲ, ನಮ್ಮ ಹುಡುಗರು ಹೇಳಿದ್ರು ನೋಡು, ಎಲ್ಲರೂ ಹಂಗ ಇರಂಗಿಲ್ಲ ಅನ್ನ. ಚಲೋರು ಇರ್ತಾರ, ಕೆಟ್ಟರು ಇರ್ತಾರ. ಯಾರಂದ್ರ ಮೋಸ ಮಾಡೋದು ಹುಡುಗಿಯರ.
ಹಾ ಹಾ
ಹಾ ಹಿಂಗ ಈಗ ಗೊತ್ತಾತ?
ಹಾ
ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊರಿ.
ಹಾಂ
ಜನರನ್ನು ಮಾಯ ಮಾಡೋರು, ಮಾಯ ಮಾಡಿ ಹುಚ್ಚ ಹಿಡ್ಸೋರು ಯಾರಪ್ಪ?
ನಿಮ್ಮಂತ
ನಾವು
ಯಾಕ ನನ್ನ ಸಂಬಂಧ ಹುಚ್ಚ ಹಿಡ್ಸ್ಕೊಂಡಿರನ?
ಹುಡುಗ್ಯಾರ, ನಿಮ್ಮಂತ ಹುಡುಗ್ಯಾರ, ನಿಮ್ಮಂತ ಹುಡುಗ್ಯಾರ.
ಆ ಅಲ್ಲ, ನೀ ಹೇಳಪ್ಪ.
ಅಲ್ಲ, ಮೂ ಬರ್ದ ಮೂರು ತಾಸು ಬಂದಿರ್ತಿ, ಹುಡುಗರೆಲ್ಲ ತಲೆ ಕೆಡಿಸಿ ಹರ್ಯಾಗ ಆರು ಗಂಟೆಗಾದ್ರೆ ಹೋಗಿಬಿಡ್ತಿ.
ಹೌದಾ?
ಹ್ಞೂ
ಇಲ್ಲ, ನೀನು ಬಾ ನನ್ನ ಹಿಂದ. ದೋಸ್ತ, ಏನಂತ ತಿಳ್ಕೊಂಡಿಯೋ? ಮಾಯಾದ ಮಾಯ ಮಾಡೋ ನಮ್ಮಂತ ಹುಡುಗಿಯರ ಕನ್ಯರ ಮತ್ಯಾರ ಅಂತ ತಿಳ್ಕೊಂಡಿ. ಇನ್ನ ಕಡೆ ಪ್ರಶ್ನೆ ಕೇಳ್ತೀನಿ, ಕೇಳಿಸ್ಕೊರಿ.
ಹಾಂ
ಹೇಳ ಹೇಳ, ಬೇಡ ಹಂಗ್ಯಾಕದ
ಹೇಳ ಬಿಡ, ಹೇಳ ಹೇಳ
ಹೇಳಿ ಹೇಳಿ ಹೇಳ.
ಹೇಳ ಹೇಳ.
ಹೇಳ. ಎಬುಸಬೇಡ, ಎಬುಸಿರ ತಡ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಇಲ್ಲ.
ಕಾಲೆತ್ ನೋಡೋಣ,
ನಂದು ಅಟ್ಟ ಅಲ್ಲ, ನಮ್ಮ ಹುಡುಗರದು ತಡ್ಕೊಳ್ಳೋ ಶಕ್ತಿ ಇಲ್ಲ.
ಅವ್ರಿಗೆ ತಡ್ಕೊಳೋ ಶಕ್ತಿ ಇಲ್ಲ.
ಇಲ್ಲ.
ಹೇಳ, ಹೇಳ್ತೀನಿ ಕೇಳಿಸ್ಕೊರಿ.
ಹಾ ಹ್ಮ್
ಹೊಟ್ಟಿ ಮೇಲೆ ಹೊಟ್ಟಿ ತೂತು ಒಂದು ಗೂಟ.
ಬೀಜ ಕಾಲಲ್ಲ
ಯಪ್ಪ ಹೌದ, ಇದನ್ನ ಹೆಂಗ ಕರೆಕ್ಟಾಗಿ ಹೇಳಿದೆ ದೋಸ್ತ, ಬಾರಿ ಕರೆಕ್ಟಾಗಿ ಹೇಳಿದೆ.
ಬೀಸಕ್ಕಲ್ಲ. ಹಾ ಹ್ಮ್
ಮತ್ ಬಾಯಲ್ಲಿ ಹೇಳ್ತಾರ, ನೀ ಎಲ್ಲಿ ಬೇರೆ ಏನ್ರ ಹೇಳಿದೆನ?
ಹಾ ಹಾ
ಇಲ್ಲ, ಆದ್ರ ಕರೆಕ್ಟ್ ಹೇಳಿಬಿಡಪ್ಪ. ಮತ್ತೆ ಆಗ್ತಾರ ಇದ ಹುರುಪ್ನ್ಯಾಗ.
ಹೊಡಿ
ಹೊಡಿ
ಎಬಸ್ ಎಬಸ್
ಓಕೆ ಓಕೆ.
ಹೊಡಿ ಒಂಬತ್ತು.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರೆ ಕೊಡ್ತಾರ ಕಿಸ. ಏ ರಚು
ಹೇಳ ಮಾಸ್ತರ.
ಚಲವಿನ ಚಿತ್ತಾರ ಹೋಗೋಣ ಎತ್ತಾರ.
ಯಾಕಡೆ ಹೋಗೋಣ?
ಹತ್ತು ಸಿಮ್ ತಗಡಿ ಹೋಗೋಣ.
ಅಲ್ಲಿ ಬೇಡ.
ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರೆ ಕೊಡ್ತಾರೆ ಕಿಸ. ಬಾರೆ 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 ರಚು
ಹೇಳ ಮಾಸ್ತರ.
ಡೌಟ್ ಹತ್ಲ ಗಾಡಿ
ಫುಲ್ ಅವನವನ ಬಿರ್ಸಲೆ
ಕ್ಲಚ್ ಹಿಡಿದು ಕಾಲು ಸತಾವ.
ಹಿಡ್ಕೊಲ್ಲೇನ?
ಛಲವಿನ ಚಿತ್ತಾರ ಹೋಗೋಣ ಎತ್ತಾರ, ಚಲವಿನ ಚಿತ್ತಾರ ಹೋಗೋಣಿ ಎತ್ತಾರ. ಮನಿ ಒಳಗ ನಿಂತು ಕೈಯನ್ನು ಮಾಡತಿ, ಮನಿ ಒಳಗ ಯಾರಿಲ್ಲ ಬಾಮ ಅನ್ನತಿ. ಮನಿ ಒಳಗ ನಿಂತು ಕೈಯನ್ನು ಮಾಡತಿ, ಮನಿ ಒಳಗ ಯಾರಿಲ್ಲ ಬಾಮ ಅನ್ನತಿ. ತಿಕಳಿ ತಿಕಳಿ ನಮ್ಮೂರ ಜಾತ್ರಿ, ತಿಕಳಿ ತಿಕಳಿ ನಮ್ಮೂರ ಜಾತ್ರಿ, ಜಾತ್ರಿ ಚಲವಿನ ಚಿತ್ತಾರ ಚಲವಿನ ಚಿತ್ತಾರ. ಹೊಲದೊಳಗ ನಿಂತು ಕೈಯನ್ನು ಮಾಡತಿ, ಹೊಲದಾಗ ಯಾರಿಲ್ಲ ಬಾಮ ಅನ್ನತಿ. ಹೊಲದೊಳಗ ನಿಂತು ಕೈಯನ್ನು ಮಾಡತಿ, ಹೊಲದಾಗ ಯಾರಿಲ್ಲ ಬಾಮ ಅನ್ನತಿ. ಬಾದಾಮಿ ಕೋರಿ ಮನಕತ್ತ ಸೋರಿ, ಬಾದಾಮಿ ಕೋರಿ ಮನಕತ್ತ ಸೋರಿ, ಜಾತ್ರೆಗೆ ಬಾ ಹುಡುಗಿ ಸೂರಿ.
ಈಗಾರ ಬರ್ತೇನ?
ಈಗ ಎಲ್ಲಿ ಎಲ್ಲಿಗೆ ಹೋಗೋಣ?
ಗೋಕಾಕ್ ಫಾಲ್ಸ್,
ಅವೆಲ್ಲ ಹಳೇದಾಗ್ಯಾವ.
ಶ್ರೀಲಾಜ್,
ಆ
ಪೂರ್ಣಿಮಾ ಲಾಜ್.
ಬ್ಯಾಡ, ಶೆಡ್ಡಿಗೆ ಶೆಡ್ಡಿಗೆ ಹೋಗೋಣ.
ಕಾವು ಮಾಡಕತ್ತೆ ಬ್ಯಾಸ್ಗಿ.
ಲಾಡ್ಜಿಗೆ ಹೋಗಿ ಏನ್ ಮಾಡ್ತೀನಿ?
ಚಲವಿನ ಚಿತ್ತಾರ ಹೋಗೋಣಿ ಎತ್ತಾರ, ಭರ ಭರ ಚಲವಿನ ಚಿತ್ತಾರ ಹೋಗೋಣಿ ಎತ್ತಾರ.
ಏ ಏ ಏನ್ರ ಕುಡ್ದಾಕಿರ ನಿನ್ನ ಕೈಯ ಕಡ್ಡಿ ಕೋಷ್ಟ ಎಷ್ಟು ತಿದ್ದಿ ತೀಡಿ ಬುದ್ಧಿ ಹೇಳ್ರು ಮತ್ತೂ ಅದೇ ರಾಗ ಮಾಡಿದ ನೀನು ಅವನೇ.
ಯಾಕೋಯಪ್ಪ ಆ ಕಡೆಯಿಂದ ಒದರ್ಕೊಂತ ಬರಕತ್ತಿಲ್ಲ ಯಾಕ? ಅಂತ ತಪ್ಪು ನಾ ಏನ್ ಮಾಡಿನೋ ಯಪ್ಪ?
ನೀ ಏನು ತಪ್ಪು ಮಾಡಿದಳ ಮಗಳ? ಪಾಪ ತಪ್ಪಂದ್ರೆ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಈ ಊರು ಬ್ಯಾಸರ ಅಡ್ಸಿರ ಮಕ್ಕಳಾರ ಇಬ್ಬರು ಕಾಕ್ತ್ಯಾಗ ಬ್ಯಾಸರ ಆಗಿದಾರ, ಒನ್ನೂರ ಬ್ಯಾಸರ ಆಯ್ಕ ನಿನ್ನ ಪೈಸೆ ಐತಿದಾರ ಇವ್ರ.
ಹೌದಪ್ಪ, ನಂಗೆ ಇನ್ನೂ ಏನು ಗೊತ್ತಾಗಲ್ಲ, ಯಾಕಂದ್ರೆ ನಾ ಭಾಳ ಸಣ್ಣಾಕಿದ್ದೀನಿ.
ಹೌದವ್ವ, ಹೌದವ್ವ, ವಾಸನೆ ಹಾಕಿದೇವ.
ಹ್ಞೂ, ನಂಗೇನು ಗೊತ್ತಾಗಲ್ಲಪ್ಪ.
ಹೌದವ್ವ, ಆಯ್ತು ಬಾಯ್ ಈ ಕಡೆ ಬಾಯ್ ಕಡೆ. ನಾವು ಬಾ ಸುಮಾರ್ದಾರ ಅಡ್ಸಿರ ಮಕ್ಕಳು ಇಬ್ಬರು ಅವ್ರ. ಇನ್ನೂ ಎರಡು ಸಲ ಏ ಮಗನಂದ ಡಿಂಗಿ ಚಕ ಡಿಂಗಿ ಚಕ ಮಗನ ಪಂಡ್ಯ ಗುಂಡ್ಯ
ಸ್ಟಾಕ್ ಅಂಬ ಸ್ಟಾಪ್ ಇಲ್ರಿ ಅದಕ್ಕೆ.
ಮಗನ ಹೆಂಗ ಫುಲ್ ಸ್ಟಾಪ್ ಇಡಬೇಕು ನನಗೆ ಗೊತ್ತೈತಿ ಮಗನ. ಸ್ವಲ್ಪ ತಡಿ, ಸಮಯ ಬರ್ಲಿ, ಆಮ್ಯಾಲ ನನ್ನ ಮಗಳಿಗೆ ಮಾಡ್ತೀವಂತ ಜೋಡಿ.
ಅದಕ್ಕಂತಾರು.
ಪಪ್ಪ, ಓಯ್ ಪಪ್ಪ, my dear sweet papa.
Oh oh my dears, tell me my dear sweet daughter.
ಮಾವ ನಿನ್ನ ಮಗಳ ಹತ್ತಿರ ಏನೈತಿ ಏನೈತಿ ಅಂತ ಏನೈತಿ?
Wait ಮಾಡು, ವೇಟ್ ಮಾಡು.
ಮಾವ ನಿನ್ನ ಮಗಳ ಹತ್ತಿರ ಏನೈತಿ? ಏನೈತಿ? ಹುಚ್ಚನಾಯಿ ಹಂಗ ಹುಳ ಹಿಡಿಸೈತಿ, ಮುಂದ ಹಿಡಿಸೈತಿ, ತಲೆ ಕಡಿಸೈತಿ. ಮಾವ ಹೇ ಮಾವ ನಿನ್ನ ಮಗಳ ಹಂಬಲ್ ಏನೈತಿ ಏನೈತಿ ಅಂತದೇನೈತಿ? ನನ್ನ ಮಗಳ ಹತ್ತಿರ ಬದುಕೈತಿ, ಬದುಕೈತಿ, ಬದುಕೈತಿ. ಆ ಬದುಕು ನನಗೆ ಈಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ.
ಕೊಡಂಗಿಲ್ಲ, ಕೊಡಂಗಿಲ್ಲ,
ಕೊಡುದಿಲ್ಲ,
ಕೊಡುದಿಲ್ಲ,
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ ಹುಡುಗಿ ಬಿಡುದಿಲ್ಲ,
ಬಿಡುದಿಲ್ಲ ಅಂದ್ರೆ ನಾವು ಕೊಡುದಿಲ್ಲ, ಕೊಡುದಿಲ್ಲ ನಾವು ಕೊಡುದಿಲ್ಲ,
ನಾವು ಕೊಡಂಗಿಲ್ಲ,
ಕೊಡುದಿಲ್ಲ ಅಂದ್ರೆ ನಾವು ನೋಡೋರ ನೋಡೋರ ನಾವು ನೋಡೋರ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಕೊಡುದಿಲ್ಲ ನಾವು ಕೊಡುದಿಲ್ಲ, ನಾವು ಕೊಡುದಿಲ್ಲ.
ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ,
ನಾವು ಕೊಡೋದಿಲ್ಲ, ನಾವು ಕೊಡೋದಿಲ್ಲ.
ಹೊಲದಲ್ಲಿ ಕೇಳಾವು ಹುತ್ತಬ, ಮನದಲ್ಲಿ ಮೇಲಾವು, ಹೊಲದಲ್ಲಿ ಕೀಳಾವು.